ಮಿತಿ ಇಲ್ಲದ ನಕ್ಷತ್ರಗಳ ನಡುವೆ ಭೂಮಿಯಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿ ತೇಲುತ್ತಿರುವ ಒಂದು ಶಕ್ತಿ ಕೇಂದ್ರ. ಅಲ್ಲಿಯ ಜೀವನ ಭೂಮಿಯ ಜೀವನಕ್ಕಿಂತ ಎಣಿಕೆಯಾಗದಷ್ಟು ಭಿನ್ನ. ಅಲ್ಲಿ ಊಟ, ನಿದ್ದೆ, ಉಸಿರಾಟವೇ ವಿಭಿನ್ನ. ಇದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, ISS, international space station. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಇದು ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ಎತ್ತರದಲ್ಲಿ ತೇಲುತ್ತಿರುವ ಒಂದು ಬೃಹತ್ ಲ್ಯಾಬ್. ನೋಡೋಕೆ ಚಿಕ್ಕದಾಗಿ ಕಂಡ್ರೂ ಸಹ ಇದು ಮಾನವನು ನಿರ್ಮಿಸಿದ ಅತಿ ದುಬಾರಿಯಾದಂತಹ ಪ್ರಾಜೆಕ್ಟ್. ಹೇಗೆ ಅಂತ ಅಂದ್ರೆ, ಇದನ್ನ ನಿರ್ಮಿಸುವುದಕ್ಕೆ ಸುಮಾರು 150 ಬಿಲಿಯನ್ ಡಾಲರ್ ಅನ್ನ ಖರ್ಚು ಮಾಡಲಾಗಿದೆ. ಇನ್ನ ಇದರ ತೂಕ ಸುಮಾರು 4,20,000 ಕಿಲೋಗ್ರಾಂ. ಇದು ಭೂಮಿಯನ್ನ 24 ಗಂಟೆಗಳಲ್ಲಿ 16 ಬಾರಿ ಸುತ್ತುತ್ತದೆ. ಈ ISS ನಲ್ಲಿ ವಿಜ್ಞಾನಿಗಳು, ಗಗನಯಾತ್ರಿಗಳು ಸಾಕಷ್ಟು ತಿಂಗಳುಗಳ ಕಾಲ ಇದರಲ್ಲಿ ಇದ್ದು ಪ್ರಪಂಚದ ಭವಿಷ್ಯ ಬದಲಾಯಿಸೋ ಪ್ರಯೋಗಗಳನ್ನ ಮಾಡ್ತಿರ್ತಾರೆ. ಸ್ನೇಹಿತರೆ, ಹಾಗಾದ್ರೆ ಈ ಒಂದು ISS ನಲ್ಲಿ ಗ್ರಾವಿಟಿ ಪವರ್ ಹೇಗಿರುತ್ತೆ, ಗಗನ ಯಾತ್ರಿಗಳ ಜೀವನ ಹೇಗಿರುತ್ತೆ, ಅಲ್ಲಿ ಅವರು ಏನು ಕೆಲಸ ಮಾಡ್ತಾರೆ, ಯಾಕೆ ಕೆಲಸ ಮಾಡ್ತಾರೆ, ಅಲ್ಲಿರುವ ಇತ್ತೀಚೆಗಿನ ಭಾರತೀಯ ಹೆಜ್ಜೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಆರಂಭಿಸುವುದಕ್ಕೂ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ 1998ರಲ್ಲಿ ಆರಂಭವಾದ ಈ ISS ಅನ್ನ America, Russia, Europe, Japan, Canada ಈ ಐದು ರಾಷ್ಟ್ರಗಳ ಸಹಕಾರದಿಂದ ನಿರ್ಮಿಸಿದ್ದಾರೆ. ಇದು ಒಂದು ತೇಲುತ್ತಿರುವ ಲ್ಯಾಬ್ ಅಂತಾನೆ ಹೇಳ್ಬೋದು. ನೀವು ಒಂದು ಊಹೆ ಮಾಡಿಕೊಳ್ಳಿ, ನಿಲ್ಲೋಕೆ ನೆಲವಿಲ್ಲ, ಕುಳಿತ್ರೆ ಕೆಳಗೆ ಬೀಳ್ತಾ ಹೋಗ್ತೀರಿ, ತಿನ್ನೋಕೆ ಚಮಚದ ಊಟವಿಲ್ಲ, ನಿದ್ರೆ ಬಂತು ಅಂದ್ರೆ ಹಾಸಿಗೆ ಇಲ್ಲ. ISS ನಲ್ಲಿ ಇದೇ ಜಗತ್ತಿದೆ, ಜೀರೋ ಗ್ರಾವಿಟಿ ಝೋನ್. ಅಲ್ಲಿ ನಿಲ್ಲೋದು ಇಲ್ಲ, ಕುಳಿತುಕೊಂಡು ತಿನ್ನೋದು ಇಲ್ಲ, ಎಲ್ಲ ತೇಲುತ್ತಿರುತ್ತದೆ. ಗುರುತ್ವಾಕರ್ಷಣೆ ಇಲ್ಲದ ಕಾರಣ ಅಲ್ಲಿ ಗಗನಯಾತ್ರಿಗಳು ಓಡಾಡೋದು, ನಡೆದಾಡೋದು ಎಲ್ಲ ತೇಲಿಕೊಂಡೆ. ಕೈ ಕಾಲುಗಳಿಂದ ವಸ್ತುಗಳನ್ನ ಹಿಡಿದುಕೊಂಡು ತಮಗೆ ತಾವೇ ಮುಂದಕ್ಕೆ ಪುಷ್ ಮಾಡಿಕೊಂಡು ಓಡಾಡ್ತಾ ಇರ್ತಾರೆ. ನಿದ್ರೆ ಸಮಯದಲ್ಲಿಯೂ ಕೂಡ ತೇಲುತ್ತಾ ಇರ್ತಾರೆ. ತೇಲುವ ಬ್ಯಾಗ್ನಲ್ಲಿಯೇ ಅವರು ಮಲಗಿಕೊಳ್ತಾರೆ. ಜೀರೋ ಗ್ರಾವಿಟಿಯಲ್ಲಿ ಹೃದಯ ತೇಲುತ್ತೆ, ರಕ್ತ ಸಂಚಲನ ಕೂಡ ಬದಲಾಗ್ತದೆ, ಮನುಷ್ಯನ ಮೂಳೆಗಳು ಬಲಹೀನವಾಗುತ್ತವೆ. ಹೀಗಾಗಿ ಗಗನಯಾತ್ರಿಗಳು ಅವರು ಮಾಡುವಂತಹ ವ್ಯಾಯಾಮ, ಪ್ರೋಟೀನ್ ಆಹಾರ, ದಿನಚರಿ ಎಲ್ಲವೂ ಕೂಡ ವೈಜ್ಞಾನಿಕವಾಗಿರುತ್ತದೆ. ISS ನಲ್ಲಿ ಆಹಾರ ಪೂರ್ತಿಯಾಗಿ ವ್ಯಾಕ್ಯೂಮ್ ಪ್ಯಾಕ್ಡ್ ಆಗಿರುತ್ತದೆ. 6ರಿಂದ 7 ತಿಂಗಳಿಗೆ ಆಗುವ ಆಹಾರವನ್ನ ಮೊದಲೇ ಪ್ಯಾಕ್ ಮಾಡಿಕೊಂಡು ಹೋಗಿರ್ತಾರೆ. ಈ ಆಹಾರದಲ್ಲಿ ನೀರಿನ ಅಂಶ ಕೂಡ ಇರೋದಿಲ್ಲ.
ತೆಳುವಾದ ಮತ್ತು ಹಗುರವಾದ ಊಟವನ್ನ ಮಾಡ್ತಾ ಇರ್ತಾರೆ. ಇವರು ಕುಡಿಯೋದಕ್ಕೆ ನೀರನ್ನ ಹೇಗೆ ಬಳಸ್ತಾರೆ ಅಂದ್ರೆ, ಅಲ್ಲಿ ಕೇವಲ ಒಬ್ಬ ಮನುಷ್ಯ ದಿನನಿತ್ಯ ಬಳಸುವಂತಹ ನೀರಿನಲ್ಲಿ 1%ನಷ್ಟು ಮಾತ್ರ ನೀರು ಇರುತ್ತೆ. ಇನ್ನೊಂದು ಅಚ್ಚರಿಯಾದಂತಹ ವಿಷಯ ಏನಂದ್ರೆ, ನೀರನ್ನ ರೀಸೈಕಲ್ ಮಾಡ್ತಾರೆ. ಮನುಷ್ಯನ ವೇಸ್ಟೇಜ್ ಅನ್ನ ಶುದ್ಧಗೊಳಿಸಿ ಮತ್ತೆ ನೀರಾಗಿ ಮಾಡಿ ಬಳಸುತ್ತಾರೆ. ಆಮ್ಲಜನಕ ಬೇರ್ಪಡಿಸುವ ಯಂತ್ರ ಎಲೆಕ್ಟ್ರೋಲಿಸಿಸ್ ಜೊತೆಗೆ ರಷ್ಯಾ ಹಾಗೂ ನಾಸಾ ನೀಡುವ ಆಮ್ಲಜನಕ ಟ್ಯಾಂಕುಗಳ ಸಹಾಯದಿಂದ ಇವರಿಗೆ ಆಮ್ಲಜನಕ ಸಿಗ್ತಾ ಇರುತ್ತೆ. ಗಗನಯಾನಿಗಳಿಗೆ ಅಲ್ಲಿ ಎಲ್ಲಾ ರೀತಿಯ ಸೌಲಭ್ಯವೂ ಇರುತ್ತೆ. ಇವರಿಗೆ ಯಾವುದೇ ಕೊರತೆ ಇರಲ್ಲ. ಊಟ, ನೀರು, ಗಾಳಿ ಜೊತೆಗೆ ಎಂಟರ್ಟೈನ್ಮೆಂಟ್, ವ್ಯಾಯಾಮ, ಎಲ್ಲಾ ರೀತಿಯ ಸೌಲಭ್ಯಗಳು ಈ ಒಂದು ಕ್ಯಾಪ್ಸಲ್ನಲ್ಲಿ ಇರ್ತವೆ. ಸ್ನೇಹಿತರೆ, ನಿಮಗೆ ಒಂದು ಪ್ರಶ್ನೆ ಮೂಡಬಹುದು, ಇಷ್ಟೆಲ್ಲ ಯಾಕೆ ಮಾಡ್ತಾರೆ ಅಂತ. ಯಾಕೆ ಅಂತ ಅಂದ್ರೆ, ಗಗನಯಾನ ಸಂಬಂಧಿ ಪ್ರಯೋಗಗಳು, ಮಾನವ ಶರೀರದ ಮೇಲೆ ಬಾಹ್ಯಾಕಾಶದ ಪರಿಣಾಮ, ಭೂಮಿ ಮತ್ತು ಅದರ ವಾತಾವರಣದ ಅಧ್ಯಯನ, ಭವಿಷ್ಯದ ಮಂಗಳ ಗ್ರಹದ ಮೇಲಿನ ಮನುಷ್ಯನ ಜೀವನ, ಚಂದ್ರನ ಮೇಲೆ ಮಷಿನ್ಗಳ ಎಕ್ಸ್ಪೆರಿಮೆಂಟ್ಗಳನ್ನ ಇಲ್ಲೇ ಇದ್ದು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿಯೇ ಈ ಒಂದು ISS ಅನ್ನ ನಿರ್ಮಾಣ ಮಾಡಿದ್ದಾರೆ. ಇದೊಂದು ತಾಂತ್ರಿಕ ಪ್ರಗತಿಯ ಪರೀಕ್ಷಾ ವೇದಿಕೆಯಾಗಿ ನಿಂತಿದೆ. ಸ್ನೇಹಿತರೆ, 2024ರ ಕೊನೆಯ ಭಾಗ ಬೋಯಿಂಗ್ನ ಸ್ಟಾರ್ ಲೈನರ್ ISSಗೆ ಮೊದಲ ಬಾರಿ ಮಾನವರನ್ನ ಕೊಂಡೊಯ್ತು. ಅದರಲ್ಲಿ ಇದ್ದವರು ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್. ಇವರು ಈ ಹಿಂದೆಯೂ ಕೂಡ ISSನಲ್ಲಿ ಇರುತ್ತಾರೆ. ಆದರೆ ಈ ಬಾರಿ ಮತ್ತೊಂದು ವಿಶೇಷ ಏನು ಅಂತ ಅಂದ್ರೆ, ಪ್ರಪಂಚದ ಮೊದಲ ಮಹಿಳಾ ಕಮರ್ಷಿಯಲ್ ಸ್ಪೇಸ್ ಪೈಲಟ್ ಬಾಹ್ಯಾಕಾಶ ಪ್ರಯೋಗಗಳ ವಿಶ್ಲೇಷಣೆಯ ಮಾರ್ಗದರ್ಶಿ ಆಗಿ ಹೋಗಿರುತ್ತಾರೆ. ಅವರು ಅಲ್ಲಿ ನಡೆಸಿದ ಪ್ರಯೋಗಗಳು ಯಾವುವು ಅಂತ ಅಂದ್ರೆ, ವೈದ್ಯಕೀಯ ಜೀವವಿಜ್ಞಾನ, ಮಾನವ ದೇಹದ ಪ್ರತಿಕ್ರಿಯೆಗಳ ಮೇಲೆ ಆಧಾರವಾಗಿದ್ದವು. ಈಗ ಎಲ್ಲರ ಗಮನವನ್ನ ಸೆಳಿತಾ ಇರೋದು ನಮ್ಮ ಭಾರತದ ಹೊಸ ಗಗನಯಾತ್ರಿ ಶುಭಂ ಶುಕ್ಲಾ. ಇವರು ಇಸ್ರೋ ಮತ್ತು ನಾಸಾ ಸಂಯುಕ್ತ ತರಬೇತಿಯನ್ನ ಪಡೆದುಕೊಂಡು 2025ರಲ್ಲಿ ಮಿಷನ್ ಹಾರ್ಮೋನಿ ಮೂಲಕ ISSಗೆ ಹೋಗಿದ್ದಾರೆ. ಭಾರತದ ವೈದ್ಯಕೀಯ ಸಂಶೋಧನೆಗಳನ್ನು ಆಧರಿಸಿ ಋತುಚಕ್ರದ ಬದಲಾವಣೆಗಳ ಅಧ್ಯಯನ, ಭಾರತೀಯ ಆಹಾರಗಳ ಮೇಲೆ ಜೀರೋ ಗ್ರಾವಿಟಿಯ ಪರಿಣಾಮ, ಈ ಒಂದು ವಿಷಯವನ್ನ ಇಟ್ಟುಕೊಂಡು ಅವರನ್ನ ಅಲ್ಲಿಗೆ ಕಳಿಸಲಾಗಿದೆ. ಇವರು ಅಲ್ಲಿ ದಿನಕ್ಕೆ ಸುಮಾರು 10 ಗಂಟೆಗಳ ಕೆಲಸ, 2 ಗಂಟೆಗಳ ವ್ಯಾಯಾಮ ಮತ್ತು 1 ಗಂಟೆ ಭೂಮಿಯೊಂದಿಗೆ ಸಂಪರ್ಕವನ್ನ ಮಾಡಿಕೊಂಡು ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. 2035ರ ಒಳಗೆ ಇಸ್ರೋ ತನ್ನದೇ ಆದ ಸ್ಪೇಸ್ ಸ್ಟೇಷನ್ ನಿರ್ಮಿಸೋ ಗುರಿಯನ್ನ ಇಟ್ಟುಕೊಂಡಿದೆ. ಅದರೊಂದಿಗೆ ಗಗನಯಾನ ಮಿಷನ್ ಮುಂದಿನ ಹಂತಗಳಲ್ಲಿ ಹೆಚ್ಚು ಭಾರತೀಯರು ಅಂತರಿಕ್ಷದಲ್ಲಿ ಹೆಜ್ಜೆಯನ್ನ ಇಡಲಿದ್ದಾರೆ. ISS ಇದು ಕೇವಲ ವಿಜ್ಞಾನಿಗಳ ಸಾಧನೆ ಅಲ್ಲ, ಇದು ಮಾನವ ಇಚ್ಛಾಶಕ್ತಿಯ, ಜಾಣ್ಮೆಯ ಹಾಗೂ ಭೂಮಿಯಲ್ಲೇ ಸೃಷ್ಟಿಯಾದ ಅಂತರಿಕ್ಷದ ಕನಸುಗಳ ವಾಸ್ತವ ರೂಪ. ISS ಎಂಬ ಈ ತೇಲುವ ಪ್ಲಾಟ್ಫಾರ್ಮ್ನಲ್ಲಿ ನಡೆಯುವ ಪ್ರತಿಯೊಂದು ಸದ್ದು ನಾಳೆಯ ಭವಿಷ್ಯಕ್ಕೆ ಮೂಲದಾರಿ.
ಭಾರತ ಕೂಡ ಮುಂದಿನ ದಿನಗಳಲ್ಲಿ ಅಂತರಿಕ್ಷವನ್ನ ರೂಪಿಸೋ ಭರವಸೆಯಲ್ಲಿದೆ. ಸ್ನೇಹಿತರೆ, ಈವರೆಗೆ ನೀಡಿದಂತಹ ಮಾಹಿತಿ ನಿಮಗೆ ಖಂಡಿತ ಇಷ್ಟವಾಯಿತು ಅಂದುಕೊಂಡಿದ್ದೇನೆ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.